ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಫ್ರೆಂಡ್ಸ್ ನಾನು ಬಸಳೆ ಸೊಪ್ಪಿನ ಬೇಳೆ ಸಾರು ಮಾಡೋದು, ಅಂದರೆ ಮಸಾಲೆ ಹಾಕಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬಸಳೆ ಸೊಪ್ಪನ್ನ ಆದಷ್ಟು ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ತುಂಬ ಯೂಸ್ ಮಾಡಬೇಕು ಅದನ್ನು, ಹಾಗಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ಹೊಟ್ಟೆಲಿರೋ ಹುಣ್ಣೆಲ್ಲ ವಾಸಿ ಆಗುತ್ತೆ. ಮತ್ತು ನಮ್ಮ ಯಾವುದೇ ಆಗಲಿ, ಬಾಯಿ ಹುಣ್ಣಾಗಲಿ, ಹೊಟ್ಟೆಲಿ ಏನಾದರೂ ಸಣ್ಣ ಪುಣ್ಣ ಹುಣ್ಣಾಗಿದ್ರು ವಾಸಿ ಆಗುತ್ತೆ. ಆಮೇಲೆ ಗರ್ಭಕೋಶದಲ್ಲಿ ಒಂದು ಯಾವುದಾದ್ರೂ ಗಂಟುಗಳಿದ್ರು ಈ ಬಸಳೆ ಸೊಪ್ಪು ತಿನ್ನೋದ್ರಿಂದ ಅದು ಗಂಟು ಒಡೆದು ಈ ಮಕ್ಕಳಾಗ್ಲಿಲ್ದವರಿಗೆ ಇದ್ರದ್ದು ಎಗ್ಗು ಕ್ವಾಲಿಟಿನ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಬಸಳೆ ಸೊಪ್ಪನ್ನ ಯಥೇಚ್ಛವಾಗಿ ತಿನ್ನಬೇಕು. ಅದಕ್ಕೆ ಅದ್ರ ಸಾಂಬಾರು ನಾನು ಒಂದ್ಸಲ ಆಲ್ರೆಡಿ ಬೇಳೆ ಹಾಕಿ ಮಾಡೋದನ್ನ ತೋರಿಸಿದ್ದೀನಿ. ಇದನ್ನು ನಾನು ಮಸಾಲೆ ಅರ್ತಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಬಸಳೆ ಸೊಪ್ಪನ್ನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈಗ ನಾನು ಇದನ್ನು ತೊಳೆದು ಹೆಚ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಸೊಪ್ಪನ್ನು ತೊಳೆದು ಹೆಚ್ಕೊಂಡಿದ್ದೀನಿ. ಸೊಪ್ಪು ಮತ್ತು ದಂಟು, ಅದ್ರದ್ದು ದಂಟು ಇರುತ್ತಲ್ವ ಉದ್ದುದ್ದಕ್ಕೆ, ಅದನ್ನು ಚಿಕ್ಕ ಕೊರೆದು ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಆಗಿರುತ್ತೆ ಎರಡು. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಈಗ ಇದನ್ನ ಸೊಪ್ಪು ಮತ್ತು ಬೇಳೆನ ಜೊತೆ ಫಸ್ಟ್ ಬೇಯಕ್ಕಿಟ್ಟು ಆಮೇಲೆ ಮಸಾಲೆ ಮಾಡೋದು ತೋರಿಸ್ತೀನಿ. ಈಗ ಮೊದಲಿಗೆ ಗ್ಯಾಸ್ ಹಚ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ, ಯಾಕಂದರೆ ಸೊಪ್ಪು ಬೇಯಿಸ್ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಭಾಳ ಹಾಕಿಲ್ಲ. ಆ ಎಣ್ಣೆ ಕಾದಿದ ಕೂಡಲೇ ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ, ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಈ ಸೊಪ್ಪು ತೊಳೆದಿಟ್ಟು ಹೆಚ್ಕೊಂಡಿದೀವಲ್ಲ, ಇದನ್ನ ನೀರು ಬಸ್ತಿ ಹಾಕೋದು. ಈಗ ಹಾಕ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪು ಬೇಯ್ತಾ ಇದ್ರೆ ಚೆನ್ನಾಗಾಗುತ್ತೆ, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಸೊಪ್ಪು ಬೇಯಕ್ಕಿಡ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಎಣ್ಣೆಲ್ಲೇ ಹುರ್ಕೊಳ್ಳೋಣ.
ಈಗ ಇದ್ರ ಜೊತೆಗೆ ಅರ್ಧ ಕಪ್ ತೊಗರಿಬೇಳೆ ಹಾಕ್ತಾ ಇದ್ದೀನಿ. ತೊಗರಿಬೇಳೆ ತುಂಬ ಬೇಯಬೇಕು ಅನ್ನೋದಿಲ್ಲ, ಸ್ವಲ್ಪ ದಿಂಡ್ ದಿಂಡಾಗಿದ್ರು ನಡೆಯುತ್ತೆ. ಹಾಗಾಗಿ ಇದ್ರ ಜೊತೆಗೆ ಬೇಯಕ್ಕೆ ಹಾಕ್ತಿದ್ದೀನಿ ನಾನು. ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಡ್ತೀನಿ. ಈಗ ಅದಕ್ಕೆ ಮುಳುಗಷ್ಟು ನೀರು ಹಾಕ್ತಾ ಇದ್ದೀನಿ ನೋಡಿ, ಸಾಕು, ತುಂಬ ನೀರು ಬೇಡ. ಈಗ ಇದಕ್ಕೆ ನಾನು ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಬೇಯಿಸ್ತೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ, ಆಮೇಲೆ ಬೇಕಾದ್ರೆ ಹಾಕ್ಕೊಳಕ್ ಬರುತ್ತೆ, ಸ್ವಲ್ಪ ಹಾಕಿ. ಆಮೇಲೆ ಖಾರದ ಪುಡಿ ಹಾಕ್ತಾ ಇದ್ದೀನಿ, ಅಂದರೆ ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ ಖಾರ. ಈಗ ಸಾಂಬಾರ್ ಪುಡಿ ಹಾಕ್ತಾ ಇದ್ದೀನಿ ನಾನು. 1ರಿಂದ 1.25 ಸ್ಪೂನ್ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಇನ್ನೊಂದು ಚೂರು ನೀರು ಹಾಕಿ ಇದನ್ನ ಬೇಯಕ್ಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಬೇಯಲಿ ಇಷ್ಟೇ. ಈಗ ಮಸಾಲೆ ಜೋಡಿಸ್ಕೊತೀನಿ ನಾನು. ಈ ಸೊಪ್ಪು ಮತ್ತೆ ಈ ಬೇಳೆ ಎಲ್ಲ ಚೆನ್ನಾಗಿ ಸ್ವಲ್ಪ ಬೆಂದರೆ ಆ ಮಸಾಲೆ ಹಾಕಿದ್ರೆ ಸರಿಯಾಗುತ್ತೆ. ಈಗ ಇದನ್ನ ನಾನು ಬೇಯಕ್ಕೆ ಇಡ್ತಾ ಇದ್ದೀನಿ, ಇದು ಬೇಯ್ತಾ ಇರಲಿ. ಈಗ ಇದು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಈಗ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಾಗಿರೋದು ನೋಡ್ರಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು. ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡ್ಬರ್ತೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಇದನ್ನ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಈಗ ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡ್ಬರ್ತೀನಿ. ಈಗ ನಾನು ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೊಪ್ಪು ಬೆಂದಿದೆ, ಬೇಳೆನೂ ಇಷ್ಟು ಬೆಂದರೆ ಸಾಕು, ತುಂಬ ಏನು ಬೇಯಬೇಕು ಅನ್ನೋಂಗಿಲ್ಲ. ಮಸಾಲೆ ಹಾಕ್ತಾ ಇದ್ದೀನಿ.
ಇದಕ್ಕೊಂಚೂರು ನೀರು ತೊಳೆದು ಹಾಕ್ತಾ ಇದ್ದೀನಿ. ಈಗ ಇದು ಇನ್ನೊಂದು ಸ್ವಲ್ಪ ಕುದೀಲಿ, ಗಟ್ಟಿಗಾಗುತ್ತೆ. ಅನ್ನದ ಜೊತೆಗೆ, ಚಪಾತಿ, ಮುದ್ದೆ ಯಾವ್ದ್ರ ಜೊತೆಗಾದ್ರೂ ತಿನ್ಬೋದು ನೋಡಿ. ಈಗ ಮಸಾಲೆ ಹಾಕಿದೀವಲ್ಲ, ಆ ಮಸಾಲೆ ವಾಸನೆ ಹೋಗೋ ತನಕ ಇದು ಚೆನ್ನಾಗಿ ಕುದೀಲಿ. ಇವಾಗ ಉಪ್ಪು ಖಾರ ನೋಡ್ಕೊಳ್ಳಿ. ಇದು ಸ್ವಲ್ಪ ಕುದ್ಮೇಲೆ ಸ್ವಲ್ಪ ಹುಣಸೆ ರಸ ಹಾಕ್ತೀನಿ, ಆಮೇಲೆ ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಇದು ಇನ್ನೊಂದು ಸ್ವಲ್ಪ ಕುದೀಲಿ ಸಾಂಬಾರು. ಈಗ ಇದು ಬೆಂದಿದೆ. ಈಗ ಸ್ವಲ್ಪ ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಬೋದು. ಬೇಕು ಅನ್ನೋದು ಬೇಕಾದ್ರೆ ಈ ಸ್ಟೇಜಲ್ಲಿ ನಾವು ಮಸಾಲೆ ಹಾಕೋ ಟೈಮಲ್ಲಿ ಒಂದೆರಡು ಟೊಮೊಟೊನ ಹೆಚ್ಚಿ ಇದ್ರ ಜೊತೆಗೆ ಬೇಯಕ್ಕೆ ಹಾಕ್ಬೋದು. ಈಗ ನೋಡಿ ಈ ರೀತಿ ಬೆಂದಿದೆ. ಈಗ ಇದಕ್ಕೆ ನಾನು ಒಗ್ಗರಣೆ ಕೊಡ್ತೀನಿ. ಆಗಲೇ ಒಗ್ಗರಣೆ ಕೊಡಲಿಲ್ಲ, ನಾನು ಬರೀ ಈರುಳ್ಳಿ ಅಷ್ಟೇ ಕೊಟ್ಟಿದ್ದೆ. ಈಗ ಒಗ್ಗರಣೆ ಹಾಕ್ತೀನಿ ನಾನು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಾಂಡ್ಲಿ ಕಾಯಲಿ ಅಂತ ಅಷ್ಟೇ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದ್ 2ರಿಂದ 3 ಸ್ಪೂನ್ ಎಣ್ಣೆ ಒಳಗೆ ಇದು ಇದಾಗುತ್ತೆ, ಸಾಕು. ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅಲ್ಲಿ ಸಾಸಿವೆ ಹಾಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ, ಕರಿಬೇವು, ಒಂದೆರಡು ಒಣಮೆಣಸಿನ್ಕಾಯಿ, ಜೀರಿಗೆ ಮತ್ತು ಸೋಂಪು. ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ ಇದನ್ನ ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ, ಜೀರಿಗೆ ಮತ್ತೆ ಸೋಂಪು ಹಾಕ್ತಾ ಇದ್ದೀನಿ, ಕರಿಬೇವು ಹಾಕ್ತಾ ಇದ್ದೀನಿ, ಈಗ ಒಣಮೆಣಸಿನ್ಕಾಯಿನೂ ಹಾಕ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಇದು ಸ್ವಲ್ಪ ಈರುಳ್ಳಿ ಗೋಲ್ಡನ್ ಫ್ರೈ ಆದ್ರೆ ಸಾಕು. ಈಗ ಇದಾಗಿದೆ, ನಾನು ತೆಗಿತೀನಿ. ಈಗ ಕುದೀತಿದೆಯಲ್ಲ, ಈ ಸಾರಿಗೆ ನಾನು ಹಾಕ್ತಿದ್ದೀನಿ ಈ ಒಗ್ಗರಣೆ.
ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ಈ ಒಗ್ಗರಣೆ ಸ್ವಲ್ಪ ಸಾಂಬಾರು ಹಾಕಿ, ಯಾಕಂದ್ರೆ ವೇಸ್ಟ್ ಮಾಡಬಾರ್ದಲ್ಲ, ಇದರಲ್ಲಿ ಎಣ್ಣೆ ಎಲ್ಲ ಹಾಗೆ ಇರುತ್ತೆ, ಅದಕ್ಕೋಸ್ಕರ. ಈಗ ಸಾರು ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸಾಂಬಾರು. ಮೇಲೆ ನಾವು ಹಾಕಿರೋ ಎಣ್ಣೆನೂ ಎಣ್ಣೆ ಬಿಟ್ಕೊಂತ ಬರ್ತಾ ಇದೆ. ಬೌಲಿಗೆ ಹಾಕ್ತಾ ಇದ್ದೀನಿ ಸಾಂಬಾರು. ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್. ಒಂದೇ ಥರ ಸಾಂಬಾರು ಮಾಡೋದಕ್ಕಿಂತ ಸ್ವಲ್ಪ ಚೇಂಜ್ ಚೇಂಜ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಮಾಡಿಕೊಟ್ರು ಇಷ್ಟಪಡಲ್ಲ, ಅದೇ ಸಾರ ಅಂತಾರೆ. ಈ ಥರ ಚೇಂಜ್ ಚೇಂಜ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಇದನ್ನ ರೊಟ್ಟಿ ಜೊತೆಗೆ ಯಾವ್ದ್ರ ಜೊತೆಗಾದ್ರೂ ತಿನ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಸಾಂಬಾರು. ಇದನ್ನ ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಯಾವುದು ಚಪಾತಿ ಗಿಪಾತಿ ಎಲ್ಲದರಲ್ಲೂ ಈ ಸೊಪ್ಪನ್ನ ನೆಂಚ್ಕೊಂಡು ತಿನ್ಬೋದು, ಸಾಂಬಾರನ್ನ ತೆಳ್ಳಗಿರೋದನ್ನ ಅನ್ನದಲ್ಲಿ ಕಲ್ಸ್ಕೊಂಡು ತಿನ್ಬೋದು. ಹಾಗಾಗಿ ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ, ತುಂಬ ಹೆಲ್ತಿ ಇರುತ್ತೆ. ಇದನ್ನ ಯಾವಾಗಲೂ ವಾರದಲ್ಲಿ ಒಂದೆರಡು ಸಲ ಮೂರು ಸಲ ಸಿಕ್ಕಿದ್ರೆ ದಿನ ಮಾಡಿ ತಿಂದರೂ ಒಳ್ಳೇದೇ. ಹೊಟ್ಟೆಲಿರೋ ಹುಣ್ಣು ವಾಸಿ ಆಗುತ್ತೆ ಅಂದರೆ ಯಾಕೆ ಟ್ಯಾಬ್ಲೆಟ್ ತೊಗೊಬೇಕಾ? ಬೇಡ, ಸೊಪ್ಪಿಂದಲೇ ಸಹಾಯ ಮಾಡಿಕೊಂಡ್ರೆ ಸಾಕಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.